ಓಡ್ರೋ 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 ಇದು ಸರ್ಜಾ ಅಡ್ಡ.
ಯಾರು ಸರ್ಜಾ ಇವಾಗ? ಜೈ. ನಮ್ಮ ಪಂಚಮುಖಿ ಆಂಜನೇಯ ದೇವಸ್ಥಾನದಲ್ಲಿ ಮಾಡಿರೋದು. ಸುತ್ತ ಫ್ಲ್ಯಾಗ್ ಹಾಕಿ ಆಂಜನೇಯನ ತಲೆ ಮೇಲೆ ಕೂಡ ಒಂದು ದೊಡ್ಡ ಫ್ಲ್ಯಾಗ್ ಹಾರಿಸ್ಬಿಟ್ಟಿದ್ದಾರೆ. ಜೈ ಆಂಜನೇಯ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಆಗಸ್ಟ್ ಹದಿನೈದು, ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ. ಇವತ್ತು ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ನಾವು ಪ್ರತಿ ವರ್ಷ ಸ್ವತಂತ್ರ ದಿನಾಚರಣೆ ಸ್ಕೂಲು ಮತ್ತು ಕಾಲೇಜ್ಗಳಲ್ಲೆಲ್ಲ ಆಚರಣೆ ಮಾಡ್ತೀವಿ. ಆದರೆ ನಾನು ಸ್ಕೂಲು ಕಾಲೇಜೆಲ್ಲ ಮುಗಿದ ಮೇಲೆ ಚಾಮರಾಜಪೇಟೆಯಲ್ಲಿ ಜಿಂಕೆ ಪಾರ್ಕು, ಅಲ್ಲಿ ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಅಲ್ಲಿಗೆ ಇವತ್ತು ಹೋಗ್ತಾಯಿದ್ದೀನಿ ಆಚರಣೆ ಮಾಡೋಕ್ಕೆ. ಅಲ್ಲೆಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ ಆಲ್ರೆಡಿ. ಟೈಮ್ ಇವಾಗ ಕರೆಕ್ಟಾಗಿ ಬಂದು ಎಂಟು ಕಾಲಾಯಿತು. ಎಂಟೂವರೆ ಒಂಬತ್ತು ಗಂಟೆ ಒಳಗಡೆ ಧ್ವಜಾರೋಹಣ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ಹೋಗೋಣ ಪಾರ್ಕ್ಗೆ. ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಇದು ಚಾಮರಾಜಪೇಟೆ ಜಿಂಕೆ ಪಾರ್ಕು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ನಾನೇ ಲೇಟ್ ಆಯ್ತು ಕಾಲು ಗಂಟೆ. ನೋಡಿ ಯಾರು ಅಂತ ಕಂಡುಹಿಡಿತಾನೇ ಇಲ್ಲ. ಹಾಯ್.
ಯಾಕೆ
ಬನ್ನಿ.
ಸ್ಟಾರ್ಟ್ ಆಗೈತೆ. ಓಡ್ರೋ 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 ಇದು ಸರ್ಜಾ ಅಡ್ಡ.
ಹೆಲ್ಮೆಟ್ಗೆ ವೈಫರ್ ಇಲ್ವಾ?
ಎಲ್ಲ ಇದೆ,
ಓಡ್ರೋ ಓಡ್ರೋ ಓಡ್ರೋ. ಏಯ್ ರಘು, ಇಲ್ಲಿ ತಿರುಗ್ಸು ರಘು.
ಇಲ್ಲ, ಏ ಅವ್ನು ಮಾತಾಡ್ತಾನ ಬಿಡು.
ಮಾತಾಡಿ, ಏನು ಬೇಕಾದ್ರೆ ಮಾತಾಡಿ.
ಅದೇ ಗೊತ್ತಾಯ್ತು ರೆಕಾರ್ಡ್.
ಇವತ್ತೇನು ಕಾರ್ಯಕ್ರಮ, ಏನು ಮಾಡ್ತಾ ಇದ್ದೀರಾ?
ಇದು ಗಣರಾಜ್ಯೋತ್ಸವ ಆಚರಿಸ್ತಾರೆ.
ಫೋನ್ ಬತ್ತೈತೆ ನೋಡು.
ಗಣರಾಜ್ಯೋತ್ಸವನ?
ದಿನಾಚರಣೆ ಪ್ರಯುಕ್ತ ಎಪ್ಪತ್ತೆಂಟು ವರ್ಷ ವಾರ್ಷಿಕೋತ್ಸವ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷ ನಮ್ಮ ಆತ್ಮೀಯ ಸ್ನೇಹಿತರೆಲ್ಲ ಸೇರಿದ್ದಾರೆ.
ಏ ಅಷ್ಟು
ಹಾಂ,
ಈ ವರ್ಷವೂ
ಸಾ ಇನ್ನೂ ಆನ್ ಮಾಡಿಲ್ಲ ಅವನು.
ಆನ್ ಆಗೈತೆ ರೆಕಾರ್ಡು, ಆನ್ ರೆಕಾರ್ಡು.
ಪೂಜೆ ನಡೆದಿದೆ. ಹಾಗೆ ನಮ್ಮ ಅಧ್ಯಕ್ಷರುಗಳು ಅವರು ಎಲ್ಲ ಬಂದಿದ್ದಾರೆ.
ಹಾಂ,
ಆ ಸಹಕಾರದ ಮೇರೆಗೆ ಭಾಳ ಪ್ರತಿ ವರ್ಷದಂತೆ ಈ ವರ್ಷ ಭಾಳ ಅದ್ಧೂರಿಯಾಗಿ ನಡೀತಾ ಇದೆ.
ಮೈಕಲ್ಲಿ ಹೇಳಿ ಸರ್, ಮೈಕಲ್ಲಿ ಹೇಳಿ.
ನಿಮ್ಗಳ ಸಹಕಾರ ಇರಬೇಕು ಪ್ರತಿ ವರ್ಷದಂತೆ ಈ ವರ್ಷವೂ.
ಹ್ಞೂ,
ಧನ್ಯವಾದಗಳು.
ಒಂದು ಸ್ಟಿಪ್ಪರ್ ಬಿಟ್ಬಿಡೋಣ ನಮ್ಮ ಕ್ಯಾಮ್ರಾಗೆ. ಅಂದರೆ ನಮ್ಮ ಜಿಂಕೆ ಪಾರ್ಕಲ್ಲಿ ಪ್ರತಿ ವರ್ಷವೂ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಸ್ಪೆಷಲಾಗಿ ಇವಾಗ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಇಲ್ಲಿ ಯಾರ್ಯಾರು ವಾಕಿಂಗ್ ಮಾಡ್ತಾರೆ, ಏಜ್ ಆಗಿರೋ ಪರ್ಸನ್ನು ಅವ್ರ ಕೈಲೇ ಧ್ವಜಾರೋಹಣ ಮಾಡಿಸ್ತಾರೆ. ಯಾವುದೇ ರಾಜಕೀಯ ವ್ಯಕ್ತಿಗಳನ್ನು ಎಂಟ್ರಿ ಕೊಡಲ್ಲ. ಅದೊಂದು ಎಕ್ಸ್ಪೆಷಲಿ ಹೇಳ್ಬೋದು. ಆಲ್ರೆಡಿ ಪೂಜೆ ಎಲ್ಲ ಆಗಿದೆ.
ಎಂಟೂವರೆಗೆ ಧ್ವಜಾರೋಹಣ ಮಾಡ್ತಾರೆ. ಇವರೆಲ್ಲ ನಮ್ಮ ಫ್ರೆಂಡ್ಸ್ಗಳು, ಪಾರ್ಕ್ ಫ್ರೆಂಡ್ಸ್ಗಳು. ಕೆಲವು ವಿಡಿಯೋಗಳಲ್ಲಿ ನೋಡಿರ್ತೀರ.
ನೀನು ನೋಡಿ.
ಹಾಂ, ಎಷ್ಟು ದಿನ ಆದರೂ.
ಇದೆಲ್ಲ ಆಗ್ಬಿಟ್ಮೇಲೆ ಮಾತಾಡ್ತೀನಿ.
ಫ್ಲಾಗ್ ಹಾಸ್ಟಿಂಗ್ ಮಾಡ್ತಾ ಇದ್ರು ಅಮ್ಮ, ಅವ್ರಿಗೆ ಅಮ್ಮ ಮುಖಾಂತರ ಫ್ಲಾಗ್.
ಹಾಂ ನೋಡಿ, ಅಜ್ಜಿ ಕೈಯಲ್ಲಿ ಈ ಸಲ ಈ ವರ್ಷ ಒಬ್ಬ ಅಜ್ಜಿ ಕೈಯಲ್ಲಿ ಮಾಡಿಸ್ತಾ ಇದ್ದೀವಿ. ಜೈ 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 ಜೈ.
ಮಾತಾಡ್ತಾರ ಮಾತಾಡ್ತಾರ
ಹಾಂ ಬನ್ನಿ
ಎಲ್ರಿಗೂ
ಬನ್ನಿ ಬನ್ನಿ, ಮಾತಾಡೋಣ ಅಲ್ಲಿ ಸೈಡ್ಗೆ.
ಮಾತಾಡ, ನೀನ್ ಎಲ್ಲಿ ಹೋಗ್ಬಿಟ್ಟಿದ್ಯಾ?
ಓಡ್ರೋ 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 ಇದು ಸರ್ಜಾ.
ಓಡ್ರು
ಓಡ್ರೋ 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 ಇದು ಸರ್ಜಾ ಅಡ್ಡ.
ಸರ್ಜಾ ಬಂದ.
ಯಾರು ಸರ್ಜಾ ಇವಾಗ?
ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ.
ಹಾಂ
ಚೈನೀಸ್ ಫಿಲಮ್ ಅಲ್ಲಿ ಡ್ಯಾನ್ಸ್.
ನೋಡಿ ಕುಮಾರ್ ಅವರೇ, ಆಯ್ ಹೇಳಿ. ಹ್ಞೂ ನೋಡಿ, ಇವರೇ ಎಲ್ಲ ಮುಂದಾಳತ್ವ ವಹಿಸಿ ಎಲ್ಲರನ್ನೂ ಕರೆಸಿ ಕಾರ್ಯಕ್ರಮ ಎಲ್ಲ ಮಾಡ್ತಾರೆ. ನಮ್ಮ ಅಂಕಲ್ಲು ಇವರು ಮುಂದೆ ಬರ್ತಾರೆ ಎಲ್ಲ ಮಾಡ್ಬೇಕಂದ್ರು.
ಇನ್ನ ನಮ್ಮ ಹುಡುಗರು ಯಾರು ಇಲ್ವಾ?
ಹಾಂ
ಬಾ ಮಿನಿ, ಇಲ್ಲಿ ನಿಂತ್ಕೋ.
ಪ್ಲೇ ಮಾಡಿದ್ಯಾ?
ಹಾಂ ಮಾಡಿದ್ದೀನಿ,
ಬಾಪ ಸುಮ್ಮ ಸುಮ್ಮನೆ
ನಿಂತ್ಕೋ ಸೋಮ ಇಲ್ಲೇ.
ಹೇಳು.
ಯುವಕರು.
ಹಾಂ
ನಾವೊಂದು ಫೋಟೋ ನಿಂತ್ಕೊಳ್ಳೋಣ.
ಅವನು ಹಾಕತ್ತಾನೆ, ಏನ್ ಜ್ವರ ಬರಲ್ಲ.
ನೀನನ್ನು ಓಡೋ
ಸರ್ಜಾ.
ಹ್ಞೂ ಹ್ಞೂ ಏ ಜೋರಾಗಿ ಹೇಳಪ್ಪ.
ಇಷ್ಟೊತ್ತು ಅವ್ನು ವಾಯ್ಸ್ ಹಾಕತ್ತೀನಿ ಅಂತ ತಾನೆ.
ನೀನ್ ಹಾಕ್, ನಿನ್ ನಿನ್ ವಯಸ್ಸು ನೀನ್ ಹಾಕು.
ಹಾಂ ಇವಾಗ ಇವಾಗ ಏನಪ್ಪ ಅಂದರೆ ಕೆಲವೊಂದು ಮೀಮ್ಸ್ಗಳಿಗೆ ರಿಯಾಕ್ಷನ್ ಎಲ್ಲ ಟ್ರೋಲಿಂಗ್ ಮಾಡ್ತಾ ಇದ್ದಾರೆ. ಮೀಮ್ಸ್ಗಳಿಗೆ ಇವ್ರು ಟ್ರೋಲಿಂಗ್ ಮಾಡ್ತಾ ಇದ್ದಾರೆ. ಸ್ಟಾರ್ಟ್ ಮಾಡಿ. ಹಾಂ
ಅದೇ ಕತ್ತು ಮೇಲೆ
ಹಾಂ ಹಾಂ
ಅದು ಅದೇ ಧ್ರುವ ಧ್ರುವ ಜಸನ್ ಥರನೇ ಇಲ್ಲ ಅಂತ
ಕತ್ತು ಕೆಲೆ ಅಂದ್ಬಿಟ್ಟು
ಸ್ಟಾರ್ಟು ಸ್ಟಾರ್ಟಿಂಗು ನಮ್ಮ ಸರ್ಜಾ ಅವ್ರಿಗೆ, ಧ್ರುವ ಸರ್ಜಾ ಅವ್ರಿಗೆ.
ಜೋರಾಗಿ ಹೇಳ್ಬೇಕಾ?
ಹಾಂ ಮಾಡಿ.
ಕನೆಕ್ಟ್ ಮಾಡ್ಕೊಳ್ಳಿ ಸರ್, ಬ್ಲೂಟೂತ್ ಆಫ್ ಮಾಡಿ ಮಿನೇಣ. ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ ಓಡ್ರೋ ಇದು ಸರ್ಜಾ ಅಡ್ಡ, ಸರ್ಜಾ ಬಂದ ಸರ್ಜಾ ಹೊಡಿರಿ ನಗಾರಿ ಊದಿರಿ ತುತುರಿ ಸುಮ್ಮನೆ ಎರಡು ಸ್ಟೆಪ್ಪು ಹಾಕಿ ಬಿಡೋಣ.
Next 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 reaction.
Extra ಮಾಡ್ಮ.
ಹಾಂ ಕಾತು ಮೇಲೆ ನೋಡಿ.
ಕತ್ತು ಮೇಲೆ.
ಹಾಂ ಇಲ್ಲ
ಆಯ್ತು ಯಾರು ಅಂದ್ರೆ ಸರ್ಜಾ ಅಡ್ಡ ಮುಗಿಸಿದ್ವಿ ವಿಡಿಯೋದಲ್ಲಿ.
ಹಾಂ ಇವಾಗ ಸಂಗೀತ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾ ಇದೆ. ನಮ್ಮ ಅಂಕಲ್ಲು ಸಾಂಗ್ ಆಡ್ತಾ ಇದ್ದಾರೆ.
ಕೆಳಗೆ ಕಡೆ.
ರಘು, ಯಾವ್ದು ಮಾಡೋದು ರಘು? Hi dude, ಇವಾಗ ಇವರು ಎ ಬಿ ಸಿ ಡಿ ಎಲ್ಲ ಕಲ್ತವ್ರು ಸ್ಕೂಲ್ಗೆ ಹೋಗ್ತಾವ್ರೆ.
ಹಾಂ,
ಹೇಳೋ ಎ ಬಿ ಸಿ ಡಿ. ಸ್ಕೂಲ್ಗೆ ಹೋಗ್ತಾ ಇದೆಯಾ?
ಹೋದ್ರಾ?
ಏನು
ಏ ಎಲ್ಲ ಫ್ಲ್ಯಾಗ್ ಎಲ್ಲ ಹಾಕ್ಬಿಟ್ಟಿದಾರೆ ಕೆನೆಗೆ, ಅಳಿಸ್ಬಿಟ್ಟಿದ್ದೀರಾ. ಯಾರು ಎಲ್ಲ ಹಾಕಿದ್ರು? ಸ್ಕೂಲಲ್ಲ ಮಿಸ್?
ಏನು ಹೇಳ್ಕೊಟ್ಟವ್ರು ಇವಾಗ? ಯಾವ ಪಾಠ
ಹ್ಞೂ
ಹೇಳು, ಒಂದು ಹಾಡು ಹೇಳು ಒಂದು.
ಹಾಂ.
Rap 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 rap
ಯಾವ ಸಾಂಗ್ ಇದು?
ಮಾತಾಡಪ್ಪ.
ಇವಾಗ ಜಿಂಕೆ ಪಾರ್ಕಲ್ಲಿ ಒಂದು ಟ್ರೋಲ್ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ.
ಏಯ್ ಇಲ್ಲಿ ಬರ್ರ, ಏಯ್ ಇಲ್ಲಿ ಬರ್ರ ರಘು, ನೀನು ಆಕ್ಟರು ಅದ್ರಲ್ಲಿ ನೀನು ಸುಮ್ಮನೆ ನಿಂತ್ಕೊಬಿಡು
ಆ ಟ್ರೋಲ್ ಇದ್ರಲ್ಲಿ ಆಕ್ಟರ್ಸು
ಇವರು ಇವು ಇವರು ಧ್ರುವ ಸರ್ಜಾ,
ಕೈ ಕಟ್ಕೊಂಡು.
ಇವರು ಧ್ರುವ ಸರ್ಜಾ, ಇವರು ಸಾಂಗ್ ಅನ್ನು ಆಡ್ತಾರೆ,
ಹಾ ಇವರು ಸಾಂಗ್ ಆಡೋರು.
ಧ್ರುವ ಅಭಿಮಾನಿಗಳು
ಧ್ರುವ ಅಭಿಮಾನಿಗಳು.
ಏಯ್ ಅದೆಲ್ಲ ರಘು ಇದ್ರ ಮಾಡಿ ಈಗ ಅಣ್ಣ ಪೊಗರಲ್ಲಿ ಆಕ್ಟರು, ಇದ್ರಲ್ಲಿ ಫೈಟರು, ಇಲ್ಲ ಡ್ಯಾನ್ಸರು
ಹಾ, ಯಾವ್ದು ತೋರ್ಸಿ? ಇದು ಇದು
ಇದ್ರಲ್ಲಿ ಒಂದು ಟ್ರೋಲ್ ಮಾಡ್ತಾ ಇದೀವಿ ಅಣ್ಣ, ಇದರಲ್ಲಿ ಪೊಗ್ರಲ್ಲಿ ಆಕ್ಟರು.
ಬರಲ್ಲ.
ಯಾ ಯಾವ್ದಾದ್ರು ಒಂದು ಮಾಡಿ, ಯಾವ್ದಾದ್ರು.
ನೋಡು,
ಕುಮಾರಣ್ಣ ಮಾಡ್ತಾರೆ.
ಇದು
ಟಗರು ಬಂತು ಟಗರು ಅಂತ.
ಕಾತು ಮೇಲೆ ಕಾತು ಕೀಲೆ.
ಓಡ್ರೋ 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 ಇದು ಸರ್ಜಾ ಅಡ್ಡ.
ಹಾ, ಸ್ಟಾರ್ಟ್ ಮಾಡೋಣ.
ಇಲ್ಲಿ ಇಲ್ಲೊಬ್ರು ಇನ್ನೊಬ್ರು ಇದ್ದಾರೆ, ಬೆಸ್ಟ್ ಆಕ್ಟರ್ ಮತ್ತೆ ನಟ ಭಯಂಕರ ಒಬ್ರು ಇದ್ದಾರೆ ನೋಡಿ. ಈ ಕಡೆ ತಿರುಗಿಸಿ ಕ್ಯಾಮ್ರಾ, ಇಲ್ಲಿ ಇಲ್ಲಿ ಮಿನಿ ಮಿನಿ ಅಂತ ಇವರು.
ಈ ಕಡೆ ಈ ಕಡೆ ನೋಡಿ, ಸತೀಶ್
ಫೇಮಸ್ ಫೇಮಸ್ ಬೌಲರು. ಯಾವ್ದಕ್ ಬೌಲರ್ ನೀವು?
ಇದಕ್ಕೆ ಮಂಚಿನ ಮೇಲೆ
ಇಟ್ಸನ್ ಬಾಲು
ಮನ್ಸಿನ ಮೇಲೆ
ಮನುಷ್ಯನ ಮೇಲೆ
ಮಂಚಿನ ಬೆಲೆ
ಮಂಚಿನ ಬೆಲೆ
ಮಂಚಿನ ಮೇಲೆ ಏನ್ ಬೌಲರ್ ಮಾಡ್ತೀರಾ?
ನೀರಲ್ಲಿ ವಾಟರ್
ಅದು ಫಿಶ್ ಸುಡೋದು.
ಫಿಶು ಸುಡೋದು, ಫ್ರೈ ಮಾಡೋದು, ತವಾ ರವಾ.
ಏ ಸುಮ್ಮನೆ ನಿಂತ್ಕೊಳ್ಳೋದು ಮಾಡೋದು.
ಸ್ಟಾರ್ಟಾ?
ಹಾಂ, ಇವಾಗ ಒಂದು ರೀಲ್ಸ್ ಮಾಡ್ತಾ ಇದ್ದೀವಿ, funny reels. One two three start.
ನಮ್ ಸಾಹಸ ಮಾಡಲ್ಲ ಅಂದೆ, ಯಾಕೆ ಯಾಕೆ ಬಂದೆ? ಹೋಗ್ ಹೊರಗಡೆ. ಹೆಂಗೆ ಅಷ್ಟೇ, ಒಂದೇ ಟೇಕು. ನೀನ್ ಏನಕ್ಕೆ ಜೋರಿಗೆ ಮಾತಾಡ್ತೀಯಾ? ಅದು ಕೇಳಿಸಿ. ಹ್ಞೂ, ತಲ್ಬೇಕಾಯ್ತು ಅಲ್ಲೇ.
ಸಖತ್ತಾಗಿ ಮಾಡಿದ್ದೀರ. ಕಾತು ಮೇಲೆ ಫೇಮಸ್ಸು.
ಹಲೋ,
ಹಾಂ, ಕಾತು ಮೇಲೆ ಅಂದರೆ ಮೇಲೆ ತೋರಿಸಿ, ಕಾತು ಕೆಳಗೆ ಅಂದರೆ ಕೀಳೆ ತೋರಿಸಿ ಅಷ್ಟೇ. ಹಾಂ, ಸಿಂಪಲ್ ರೀಲ್ಸಲ್ಲಿ ಬೆಸ್ಟು ಮತ್ತು ಕರೆಕ್ಟಾಗಿ ಇರೋದು ಅಂದರೆ ಇದೇ ಒಂದು ರೀಲ್ಸು. ಎಲ್ಲರೂ ಮಾಡುವಂಥ ರೀಲ್ಸ್ ಇದು. ಅದಕ್ಕೆ ಟ್ರೆಂಡಿಂಗ್ ಆಗ್ಬಿಟ್ಟಿದೆ, ಟ್ರೆಂಡಿಂಗ್ ರೀಲ್ಸ್ ಇದು ಇವಾಗ.
ಕಾತು ಕೀಲೆ ಕಾತು ಸೈಡ್ಲೆ
ಹಾಂ, ಅಷ್ಟೇ. ಸೈಡ್ ಅಂದರೆ ಸೈಡ್ ತೋರಿಸಿ, ಮೇಲಂದರೆ ಮೇಲೆ ತೋರಿಸಿ ಅಷ್ಟೇ.
ಅದು ಗೊತ್ತಿಲ್ವಾ ತಮಿಳಲ್ಲಿ? ಕಾತು ಮೇಲೆ ಕಾತು ಕೀಲೆ ಕಾತು ಸೈಡ್ಲೆ.
ಹಾಂ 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 ಮಿನಿ ಅಣ್ಣ, ಹಾಂ, start.
ಹಾ, ಸ್ಟಾರ್ಟ್.
One two three start.
ಹಾ,
ಅಯ್ಯೋ ಮಿಸ್ ಆಯ್ತು,
ಇಲ್ಲ, ಅದು ಬ್ಯಾಂಕ್ ಕರಡೆ ಬಿದ್ದೋಗ್ಬಿಡ್ತು.
ಪ್ಯಾಂಟೇ ಬಿದ್ದೋಯ್ತಾ? ಹಾಂ, ಇವಾಗ ಮತ್ತೊಂದು ಸಲ start. Take two, reel running start.
ಮಾಡ್ಬೇಡ ನೀನ, ಬಾಯ್ ಬೇಡ.
ಒಟ್ನಲ್ಲಿ ಆದರೂ ಚೆನ್ನಾಗಿ ಬಂದೈತೆ ನೋಡ್ರಿ.
ನೋಡಲ್ಲಿ
ಸಾಕಾಗಿದೆ. ಇವಾಗ ಇದನ್ನೊಂದು ಸೇವ್ ಮಾಡ್ಕೊಳ್ಳೋಣ. ಒಂದು ಸಾಂಗ್ಗೆ ಸ್ಟೆಪ್ ಕೂಡ ಹಾಕ್ತಾ ಇದ್ದಾರೆ ಎಲ್ಲರೂ ಸೇರಿ. One two three trending song reels ಮುಖಾಂತರ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸ್ಟಾರ್ಟ್. ಸಿಂಪಲ್ ಸ್ಟೆಪ್ಪು. ಹಂಸ ನಡೆಯೋಳಿಲ್ಲಿ ಏ ಹಂಗೆ ಅಷ್ಟೇ.
ನೋಡಲ್ಲಿ.
ಕುಮಾರಣ್ಣನ ಸ್ಟೆಪ್ ನೋಡ್ರಿ, ಚೆನ್ನಾಗಿ ಬಂದೈತೆ. ಇದೇ ನೋಡಿ ನಮ್ಮ ಟ್ರೆಂಡಿಂಗ್ ಸಾಂಗ್ಗೆ ಡ್ಯಾನ್ಸ್ಗಳು ನಮ್ಮ ಪಾರ್ಕಲ್ಲಿ ನಡೆಯೋದು. ಕ್ರೇಜಿ ಅಲ್ಲ?
ಉಡುಪಿ ಕಿಚನ್ ಅವ್ರಿಗೆ.
ಓಕೆ, ಕಾರ್ಯಕ್ರಮ ಎಲ್ಲ ಮುಗೀತು. ನಮ್ಮ ಕುಮಾರಣ್ಣ ಹೆಲ್ತಿ ಕಾಳುಗಳ್ತೆಲ್ಲ ತಿಂತಾ ಇದ್ದಾರೆ, ಮೊಳಕೆ ಕಾಳೆಲ್ಲ. ಬನ್ನಿ, ಮೊಳಕೆ ಕಾಳು ಮಾಡೋರು ತೋರಿಸ್ತೀನಿ, ಈಚೆ ಕಡೆ ಇದ್ದಾರೆ. ಲಾಸ್ಟ್ ಟೈಮ್ ಕೂಡ ವೀಡಿಯೋ ಮಾಡಿ ಹಾಕಿದ್ದೆ ಅವ್ರದ್ದು. ಓಕೆ, ಎಲ್ಲರಿಗೂ ಬಾಯ್. ಕಾರ್ಯಕ್ರಮ ಮುಗೀತು ಅರ್ಧ ಗಂಟೆಯಲ್ಲಿ, ಅರ್ಧ ಗಂಟೆ ಎಂಟೂವರೆಗೆ ಸ್ಟಾರ್ಟ್ ಮಾಡಿದ್ದು. ಇವಾಗ ಹೊರಡೋಣ. ಇದ್ದಾರೆ ನೋಡಿ ಕಿಟ್ಟಿ ಸರು. ಹಾಯ್ ಸರ್, ಚೆನ್ನಾಗಿದ್ದೀರಾ?
ತುಂಬ ಚೆನ್ನಾಗಿ ಹೇಗಿದ್ದೀರಾ ಸರ್? ಮತ್ತೆ ಸೂಪರ್ ಸರ್, ಮತ್ತೆ ಆರಾಮ ಸರ್?
ಸೂಪರ್ ಸೂಪರ್. ನೋಡಿ, ಇದೆಲ್ಲ ಮೊಳಕೆ ಕಾಳುಗಳೆಲ್ಲ ಇದೆ. ಹಾಂ, ಮತ್ತು ನೋಡಿ ಇಷ್ಟೊಂದು ವೆರೈಟಿ ಐಟಮ್ಸ್ಗಳು ಮಾಡಿ ಹಾಕಿ ಮಾ ರಾಗಿ ಮಾಲ್ಟ್ ಮಾಡ್ತಾರೆ.
ರಾಗಿ ಮಾಲ್ಟ್ಗಳು, ಅದು ಮೊಳಕೆ ಕಾಳು ಸರ್, ಮೊಳಕೆ ಕಾಳು, ಬೆಟ್ಟದ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಸರ್,
ಹ್ಞೂ, ಮೊಳಕೆ ಕಾಳು, ಬೂದು ಗುಂಬಳಕಾಯಿ ಜ್ಯೂಸು, ಹಾಂ, ಬೆಟ್ಟದ ನಲ್ಲಿಕಾಯಿ ಜ್ಯೂಸು, ಇದು ಬೂದು ಕುಂಬಳಕಾಯಿ, ಬೂದು ಕುಂಬಳಕಾಯಿ ಜ್ಯೂಸು,
ಜ್ಯೂಸು ಸರ್, ಬೂದು ಮತ್ತು ಸಿರಿಧಾನ್ಯ ರಾಗಿ ಮಾಲ್ಟು
ಇದೆಲ್ಲ ಸಿಗುತ್ತೆ. ಇಲ್ಲಿ ಬಂದರೆ ಫುಲ್ ಕಂಪ್ಲೀಟು ಹೆಲ್ತಿ ಫುಡ್ಗಳೆಲ್ಲ ಸಿಗುತ್ತೆ,
ಎಲ್ಲ ನ್ಯಾಚುರಲ್ ಫುಡ್ ಸರ್, ಎಲ್ಲ ಹೋಮ್ ಮೇಡ್, ಎಲ್ಲ ಹೋಮ್ ಮೇಡ್.
ಎಲ್ಲ ನ್ಯಾಚುರಲ್ ನೋಡಿ. ಅದು ಕಾಳು ಯಾವುದೋ ಇತ್ತಲ್ಲ, ಅದು ಕೂಡ ಅಕ್ಷಯ ಬೀಜ ತಿನ್ಕೊಂಡು ಹೋಗೋದು ನಾವು ಬಂದಾಗೆಲ್ಲ ಪಾರ್ಕ್ಗೆ.
ಹಾಂ, ಅಕ್ಷಯ ಬೀಜ ಸರ್.
Thank you sir.
ಮತ್ತು ಇದು ಭರತಾಂಜನ ಸರ್.
ಗೊತ್ತು ಗೊತ್ತು, ಹಚ್ಕೊಂಡಿದ್ದೀನಿ, ನಲ್ತಿಗೆ ಯಾರು ಬಿಡುತ್ತೆ ಅಷ್ಟೇ. ಓಕೆ, thank you. ನೋಡಿ, ಅಕ್ಷಯ ಬೀಜ ಕೊಡ್ತಾರೆ ಬಂದಾಗೆಲ್ಲ. Thank you sir, bye. ಇಷ್ಟು ಇವತ್ತಿನ ಕಾರ್ಯಕ್ರಮ ಇಲ್ಲಿ ಮುಗೀತು. ನೆಕ್ಸ್ಟು ನಾನು ಎಲ್ಲರೂ ಜೈ ಹಿಂದ್ ಅಂತ ಒಂದು ಕಮೆಂಟ್ ಮಾಡಿಬಿಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Have a nice day. Bye bye, take care.